ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಇಂದು ಚಿನ್ನ ಬೆಳ್ಳಿ ಅಂಗಡಿಗಳ ಮಾಲೀಕರ ಕುಂದುಕೊರತೆಯ ಬಗ್ಗೆ ಸಭೆ ಕರೆಯಲಾಗಿತ್ತು. ಸಭೆಯಲ್ಲಿ ಕಿಕ್ಕೇರಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರೇವತಿ ಮಾತನಾಡಿ, ಪ್ರತಿ ಚಿನ್ನದ ಅಂಗಡಿಗಳಲ್ಲಿ ಉತ್ತಮ ಗುಣಮಟ್ಟದ ಸಿಸಿ ಕ್ಯಾಮೆರಾವನ್ನು ಕಡ್ಡಾಯವಾಗಿ ಅಳವಡಿಸುವಂತೆ ತಿಳಿಸಿದರು. ಇತ್ತೀಚಿನ ದಿನಗಳಲ್ಲಿ ವಲಸೆ ಬಂದ ಜನರು ಚಿನ್ನ ಖರೀದಿ ಮಾಡುವ ನೆಪದಲ್ಲಿ ಚಿನ್ನವನ್ನು ಕಳ್ಳತನ ಮಾಡುತ್ತಿರುವುದು ಕಂಡುಬರುತ್ತಿದೆ. ಹಾಗಾಗಿ ಯಾವುದೇ ವ್ಯಕ್ತಿಗಳ ಮೇಲೆ ಅನುಮಾನ ಬಂದಲ್ಲಿ ಕೂಡಲೇ ಪೊಲೀಸರ ಗಮನಕ್ಕೆ ತರಬೇಕು. ಪರಿಚಯ ಇಲ್ಲದ ವ್ಯಕ್ತಿಗಳಿಂದ ಚಿನ್ನವನ್ನು ಯಾರೂ ಗಿರವಿ ಇಟ್ಟುಕೊಳ್ಳಬಾರದು. ಕೆಲ ಆಸಾಮಿಗಳು ಕುಂಟು ನೆಪ ಹೇಳಿ ಕಳ್ಳತನ ಮಾಡಿದ ಚಿನ್ನವನ್ನು ನಿಮ್ಮಲ್ಲಿ ಗಿರವಿ ಇಡಲು ಬರುತ್ತಾರೆ. ನೀವು ಎಲ್ಲರೂ ಅವರ ಸೂಕ್ತ ದಾಖಲೆಯನ್ನು ಪಡೆದುಕೊಂಡು ಮಾತ್ರ ವ್ಯವಹಾರ ಮಾಡಬೇಕು. ಏನಾದರೂ ಕಳ್ಳತನವಾದ ಚಿನ್ನವನ್ನು ನೀವು ಗಿರವಿ ಇಟ್ಟುಕೊಂಡಿದ್ದು ಕಂಡುಬಂದರೆ ನಿಮ್ಮ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಕಿಕ್ಕೇರಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಕೇಶವ ಪ್ರಸಾದ್, ಶಿವಲಿಂಗಪ್ಪ, ಸಿಬ್ಬಂದಿಗಳಾದ ವಿನೋದ್ ಕುಮಾರ್ ಸೇರಿದಂತೆ ಗಿರವಿ ಅಂಗಡಿಗಳ ಮಾಲೀಕರು ಸಭೆಯಲ್ಲಿ
ನಾಯಕರಿಗೆ ಹಾಗೂ ಸಂಘದವರಿಗೆ ನಾನು ಹೃದಯಪೂರ್ವಕವಾಗಿ ನಮ್ಮ ಕಿಕ್ಕೇರಿ ಪೊಲೀಸ್ ಠಾಣೆಯ ಪೊಲೀಸ್ ವತಿಯಿಂದ ನಿಮ್ಮನ್ನೆಲ್ಲ ನಾನು ವಂದಿಸ್ತಿದ್ದೇನೆ, ಸ್ವಾಗತಿಸ್ತಿದ್ದೇನೆ. ಜೊತೆಗೆ ನಮ್ಮ ಸಾರ್ವಜನಿಕರಾದ ಕೃಷ್ಣಗೌಡರು, ಆತ್ಮೀಯರು ಹಾಗೂ ಪೊಲೀಸ್ ಫ್ರೆಂಡ್ ಆಗಿರುವ ನಮ್ಮ ಸಹೋದರಾದ ಕೃಷ್ಣೇಗೌಡರನ್ನು ಕೂಡ ನಾನು ಪ್ರೀತಿಪೂರ್ವಕವಾಗಿ ನಮ್ಮ ಈ ಮೀಟಿಂಗ್ಗೆ ಆಹ್ವಾನಿಸ್ತಿದ್ದೇನೆ. ಜೊತೆಗೆ ಪತ್ರಕರ್ತ ಮಿತ್ರರಾದ ಶಂಭೂರವರನ್ನು ಕೂಡ ಹೃದಯಪೂರ್ವಕವಾಗಿ ಪ್ರೀತಿ ಮತ್ತು ಗೌರವಪೂರ್ವಕವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಠಾಣಾ PSI crime Keshava Prasad ಅವರನ್ನು ಹಾಗೂ ನನ್ನ ಠಾಣಾ ಪ್ರೀತಿಯ ನನ್ನ ಠಾಣಾ ಸಿಬ್ಬಂದಿಗಳನ್ನು ಕೂಡ ನಾನು ಈ ಸಭೆಗೆ ಸ್ವಾಗತಿಸುತ್ತಿದ್ದೇನೆ. ಜೊತೆಗೆ ಎಲ್ಲರಿಗೂ ವಂದನೆಗಳು. ಜಾಸ್ತಿಯಾಗಿ ನಾವು ಕೂತ್ಕೊಂಡೇ ಮೀಟಿಂಗ್ ಸ್ಟಾರ್ಟ್ ಮಾಡೋಣ, ಸರಿನಾ? Okay, thank you. Okay, ಈ ಹಿಂದೆ ಕೂಡ ಒಂದು ನಮ್ಮ ನಿಮ್ಮೆಲ್ಲರ ಮೀಟಿಂಗ್ ಆಗಿತ್ತು. ಬಂದ ಸ್ಟಾರ್ಟಿಂಗಲ್ಲೇ ನಾನು ಒಮ್ಮೆ ಮಾಡಿದ್ದೆ. ಈಗ ಯಾಕೆ ಇನ್ನೊಮ್ಮೆ ಮೀಟಿಂಗ್ ಅಂತ ಹೇಳಿದ್ರೆ, ಈಗ ಮಳೆ ಸ್ಟಾರ್ಟ್ ಆಗಿದೆ. ಇನ್ನು ಮಳೆ ಸ್ಟಾರ್ಟ್ ಆದ ನಂತರ ನಾವು ನೋಡ್ತಿದ್ದಂಗೆ ಎಲ್ಲ ಕಡೆಯಲ್ಲಿ ಕಳ್ತನ ಆಗಿರೋ ಬಗ್ಗೆ ಮೆಸೇಜ್ಗಳು ಬರ್ತಾ ಇದ್ದಾವೆ, ಹೌದಲ್ವಾ? ನ್ಯೂಸ್ ಪೇಪರ್ಲಿ ಓದ್ತಾ ಇದ್ರಿ. ಹಾಗೆ ಕಂಪ್ಯಾರಿಟಿವ್ಲಿ ನೋಡೋಕ್ಕೋದ್ರೆ ನಮ್ಮಲ್ಲಿ ಅಂತ ಯಾವುದು ಘಟನೆಗಳು ನಡೀತಾ ಇಲ್ಲ.
ಕಡೆ ಬನ್ನಿ ಕುಮಾರ್ ಅವರು.
ನಾವೆಲ್ಲರೂ ಒಂದು ಲೆಕ್ಕದಲ್ಲಿ ಸುರಕ್ಷಿತರಾಗಿದ್ದೀವಿ ಅಂತ ಹೇಳಬೇಕು. ಯಾಕಂದರೆ ಕಳ್ತನ ಆದ ನಂತರ ಹುಡ್ಕೋದು ತುಂಬ ಕಷ್ಟ. ಆದರೆ ಕಳ್ತನ ಆಗದಿದ್ದಂಗೆ ನಾವು ತಕ್ಕೊಂಡ್ರೆ ನಾವು ಸೇಫರ್ ಸೈಡ್ ಆಗಿರ್ತೀವಿ. ಯಾಕಂದರೆ ನಮ್ಮ ಸುರಕ್ಷತೆ ಜೊತೆಗೆ ನಮ್ಮ ಕುಟುಂಬದ ಸುರಕ್ಷತೆ ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ, ಒಂದು ಕಳ್ತನ ಆಯಿತು ಅಂತ ಹೇಳಿದರೆ ನಮಗೆ ಮಾತ್ರ ಲಾಸ್ ಆಗೋದಲ್ಲ, ನಮ್ಮ ಇಡೀ ಕುಟುಂಬಕ್ಕೆ ಕೂಡ ಲಾಸ್ ಆಗುತ್ತೆ, ಹೌದಲ್ವಾ? ನಾವು ಮಾನಸಿಕ ಒತ್ತಡಕ್ಕೂ ಒಳಗಾಗ್ತೀವಿ, ಜೊತೆಗೆ ಪೊಲೀಸ್ನವರು ಕೂಡ ಒತ್ತಡಕ್ಕೆ ಒಳಗಾಗ್ತೀವಿ, ಜೊತೆಗೆ ನೀವುಗಳು ಒತ್ತಡಕ್ಕೆ ಒಳಗಾಗ್ತೀವಿ. ಒಂದು ರೀತಿ ಪ್ರೆಷರಲ್ಲಿ, ಸ್ಟ್ರೆಸ್ಸಲ್ಲಿ ನಾವು ಬಾಳ್ಬೇಕಾದ ಪರಿಸ್ಥಿತಿ ಇರುತ್ತೆ, ಹೌದಲ್ವಾ?
ಈ ಒತ್ತಡವನ್ನೆಲ್ಲ ಫೇಸ್ ಮಾಡೋದಕ್ಕಿಂತ ನಾವು ಅದು ಆಗದ ರೀತಿಯಲ್ಲಿ ನಮ್ಮನ್ನೇ ನಾವು ರೆಡಿ ಮಾಡ್ಕೋಬೇಕು, ಹೌದಲ್ವಾ? Prevention is better than detection ಅಂತಲೇ ಹೇಳ್ತಾರೆ. ಯಾಕಂದರೆ ಕಾನೂನಲ್ಲೂ ಹೇಳುತ್ತೆ, ಈವನ್ ನಮ್ಮ ಪೊಲೀಸ್ ಮ್ಯಾನ್ಯುವಲಲ್ಲೂ ಹೇಳಿದೆ, ಪ್ರಿವೆನ್ಷನ್ ಮಾಡಿ ನಾವು ಸುರಕ್ಷಿತರಾಗಿರೋಣ. ಡಿಟೆಕ್ಷನ್ ಕಳ್ತನ ಆದ ನಂತರ ಹುಡುಕ್ಬೇಕು, ಅದು ಹುಡುಕುವಾಗ ತುಂಬ ಕಷ್ಟ ಇರುತ್ತೆ. ಪ್ರಿವೆನ್ಷನ್ ಮಾಡೋಕ್ಕೆ ಸಾಧ್ಯ ಇದೆ ನಾವು ಮನಸ್ಸು ಮಾಡಿದರೆ. ಈಗ ಫಸ್ಟ್ ಆಫ್ ಆಲ್ ನಿಮಗೆ ಸಹ ಗೊತ್ತಿದೆ, ಆಲ್ರೆಡಿ ನಿಮಗೆ ಹೇಳಾಗಿದೆ, ಸಿಸಿ ಕ್ಯಾಮರಾ. ಯಾಕಂತ ಹೇಳಿದರೆ ಯಾವ ಬೀದಿಯಲ್ಲಿ ಅಥವಾ ಯಾವ ಸ್ಥಳಕ್ಕೆ ಪ್ರತಿದಿನ ಇರುತ್ತೆ, ಪ್ರಿವೆನ್ಷನ್ ಮಾಡೋಕ್ಕೆ ಸಾಧ್ಯ ಇದೆ ನಾವು ಮನಸ್ಸು ಮಾಡಿದರೆ. ಈಗ ಫಸ್ಟ್ ಆಫ್ ಆಲ್ ನಿಮಗೆ ಸಹ ಗೊತ್ತಿದೆ, ಆಲ್ರೆಡಿ ನಿಮಗೆ ಹೇಳಾಗಿದೆ, ಸಿಸಿ ಕ್ಯಾಮರಾ. ಯಾಕಂತ ಹೇಳಿದರೆ ಯಾವ ಬೀದಿಯಲ್ಲಿ ಅಥವಾ ಯಾವ ಸ್ಥಳಕ್ಕೆ ಪ್ರತಿದಿನ 100 ಜನ ಬಂದು ಹೋಗ್ತಾರೆ, ಸರಿನಾ? ಯಾವುದೇ ಸ್ಥಳಕ್ಕೆ ಅಥವಾ ಬೀದಿಗೆ 100 ಜನ ಬಂದು ಹೋಗ್ತಾರೆ. ಆ ಸ್ಥಳಕ್ಕೆ ಕಾಣುವ ಹಾಗೆ, ಆ ರಸ್ತೆಗೆ ಕಾಣುವಂತೆ ಯಾವುದೇ ವ್ಯವಹಾರ ಅಥವಾ ಕೈಗಾರಿಕಾ ಕೇಂದ್ರ ಅಥವಾ ಯಾವುದೇ ವ್ಯವಹಾರ ಮಳಿಗೆ ಅಥವಾ ಅಂಗಡಿ, ವ್ಯಾಪಾರ ಮುಗ್ಗಟ್ಟು ಇದೆಲ್ಲ ಇದ್ದಾಗ ಅವರು ಕೂಡ ರಸ್ತೆ ಕವರ್ ಆಗುವ ರೀತಿಯಲ್ಲಿ ಸಿಸಿ ಕ್ಯಾಮರಾ ಹಾಕಬೇಕು ಅನ್ನೋದು ರೂಲ್ಸ್. ನಾನೀಗ ನಮ್ಮಲ್ಲೂ ಗಮನಿಸಿದ್ದೀನಿ, ಒಂದಿಷ್ಟು ಜನಕ್ಕೆ ನಾನೇ ಕರೆದು ಹೇಳಿದ್ದೀನಿ, ಲಾಸ್ಟ್ ಮೀಟಿಂಗಲ್ಲೂ ಹೇಳಿದ್ದೀನಿ. ಕೆಲವ್ರದ್ದು ಒಳಗಡೆ ಸಿಸಿ ಕ್ಯಾಮರಾ ಇದೆ, ರಸ್ತೆ ಕವರ್ ಆಗೋಂಗಿಲ್ಲ. ಅವರಿಗೂ ಮೋಸ್ಟ್ಲಿ ನಾನೇ ಒಂದಿಷ್ಟು ಜನಕ್ಕೆ ಕರೆದು ಕೂಡ ಹೇಳಿದ್ದೀನಿ, ಮೈಕಲ್ಲೂ ಒಂದಿಷ್ಟು ಅನೌನ್ಸ್ ಕೂಡ ಮಾಡಿದ್ವಿ. ದಯವಿಟ್ಟು, ಯಾಕಂತ ಹೇಳಿದ್ರೆ ನಿಮ್ಮಲ್ಲಿ ಬಂಗಾರ ಇರುತ್ತೆ, ಸೊ ವೆರಿ ಇಂಪಾರ್ಟೆಂಟ್. ಯಾಕೆಂದರೆ ವ್ಯಾಲ್ಯೂಯಬಲ್ ಥಿಂಗ್ಸಿಗೆ ಜನ ಕಣ್ಣ ಹಾಕೋದು ಜಾಸ್ತಿ. ಅದಕ್ಕೋಸ್ಕರ ನೀವು ಕೂಡ ರಸ್ತೆ ಕವರ್ ಆಗುವ ರೀತಿಯಲ್ಲೇ ಕ್ಯಾಮರಾವನ್ನು ಹಾಕಲಿಲ್ಲ ಅಂದರೂ ಅಳವಡಿಸ್ಕೊಳ್ಳಿ. ನಿಮ್ಮಲ್ಲಿ ರಸ್ತೆ ಕವರ್ ಆಗುವ ರೀತಿಯಲ್ಲೇ ಇದೆಯಾ? ನಿಮ್ಮಲ್ಲೂ ಇದೆಯಾ? ನಿಮ್ಮಲ್ಲಿ ಪರ್ಸನಲ್ ಚೆಕ್ ಮಾಡಿದೆ ನಾನು, ಇದೆಯಲ್ಲ? Okay, that's good. ಜೊತೆಗೆ ನಾನು ಇನ್ನೊಂದು ಗಮನಿಸಿದ್ದು, ಈ ಸಿಡಿಲು ಬಂದಾಗ ಅಥವಾ ಬೇರೆ ಏನೋ ಅಪಾಯ ಆದಾಗ, ಅದು ಕರೆಂಟ್ ಶಾರ್ಟ್ ಸರ್ಕ್ಯೂಟ್ ಆದಾಗ ಹೋದ ನಂತರ ಮತ್ತೆ ಅವರು ಕೆಲವರು ರಿಪೇರಿಯೇ ಮಾಡಿಸ್ತಾ ಇಲ್ಲ.
ಹೋಯ್ತಲ್ಲ UPS.
ಮತ್ತೆ ಮತ್ತೆ ಅದು ಕೆಲವರಿಗೆ ನಾವು ಹೇಳಿದ್ವಿ ಈ ರೀತಿ.
ನಮ್ಗೆ ಅನುಕೂಲ ಆಗೋದು ಮೇಡಮ್ ಅವ್ರೊಬ್ರದ್ದೇ ಮೇಡಮ್.
ಹಾಂ ಹಾಂ
ಸತಾರಾಮ್ ಅವ್ರದ್ದು ಸ್ವಲ್ಪ ರೋಡು ಸರ್ಕಲ್ ಗಂಟ
ಹಾಂ ಹಾಂ
ಸ್ಟ್ರಾಂಗ್ ಇದೆ
ಇರುತ್ತೆ.
ಹಾಂ.
ಕ್ಯಾಮ್ರಾಗಳು, ಸ್ಟ್ರಾಂಗ್ ಇದೆ.
ಸ್ವಲ್ಪ ಕ್ವಾಲಿಟಿ ಕ್ಯಾಮ್ರಾ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅಷ್ಟೇ.
ಅದಕ್ಕಾಗಿ ನಾನು ಹೇಳೋದೇನಂತ ಹೇಳಿದ್ರೆ ರಿಪೇರಿ ಕೂಡ ಬೇಗ ಮಾಡಿಸ್ಕೊಳ್ಳಿ.
HD HD HD.
ಮತ್ತೊಂದು ಇನ್ನೊಂದು
ಹಾಂ.
HD ಇದೆ, ಸ್ಟ್ರಾಂಗ್ ಇದೆ.
ವಿಷಯ, ಈಗ ನಾನು ಇಲ್ಲ ಹೌದು, ಇನ್ನೊಂದು ವಿಷಯ, ಹೇಗೂ ಹಣ ಖರ್ಚು ಮಾಡ್ತೀವಿ ನಮ್ಮ ಸುರಕ್ಷತೆಗೋಸ್ಕರ.
ಆಮೇಲೆ ಜಾಗನೂ ಚೆನ್ನಾಗಿದೆ.
ಕ್ವಾಲಿಟಿ ಇರುವಂಥದ್ದು ಹಾಕಿದರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ನಿಮಗೆ ಅನುಕೂಲ ಆಗೋದ್ರ ಜೊತೆಗೆ ಬೇರೆಯವ್ರಿಗೂ, ಸಾರ್ವಜನಿಕರಿಗೂ ಅನುಕೂಲ ಆಗುತ್ತೆ, ಪೊಲೀಸ್ ಡಿಪಾರ್ಟ್ಮೆಂಟಿಗೂ ಈಸಿ ಆಗುತ್ತೆ. ಯಾಕೆ ಹೇಳಿ, ಎಷ್ಟೋ ಕಳ್ತನಗಳನ್ನು ಟ್ರೇಸ್ ಔಟ್ ಮಾಡಿದ್ದು ಸಿಸಿ ಕ್ಯಾಮರಾ ಫುಟೇಜಿಂದ, ಸರಿ? ಹಾಗಾಗಿ ಅದಕ್ಕೋಸ್ಕರನೇ ಹೇಳೋದು, ಕರ್ನಾಟಕ ಸುರಕ್ಷಾ ಕಾಯ್ದೆ ಅಂತಲೇ ಮಾಡಿಬಿಟ್ರು. ಯಾಕಂತ ಹೇಳಿದ್ರೆ 100 ಜನ ಬರುವಂಥ ಸ್ಥಳ, ಅಲ್ಲಿ ಯಾವಾಗ ಸಹ ಅಪಾಯ ಆಗ್ಬೋದು, ಏನಾದರೂ ಆಗ್ಬೋದು. ಆದರೆ ಸಿಸಿ ಕ್ಯಾಮರಾ ಹಾಕೋದ್ರಿಂದ ಏನಾಗುತ್ತೆ, ಅಪಾಯ ಆದ್ರೂ ಹಿಡಿಬಹುದು ಅನ್ನೋ ಒಂದು. ಮತ್ತು ಸಿಸಿ ಕ್ಯಾಮರಾ ಇದೆ ಅಂತ ಹೇಳಿದರೆ ಜನ ಕೂಡ ಏನಾದರೂ ಕ್ರೈಮ್ ಮಾಡೋಕ್ಕೆ ಸ್ವಲ್ಪ ಹೆದರ್ತಾರೆ.
ಹೌದಾ ಅಲ್ವಾ? ಹೌದಾ ಅಲ್ವಾ? ಅಲ್ಲಿ ವ್ಯವಹಾರ ಮಾಡ್ಬೇಕಾದ್ರೆ ಮೋಸ್ಟ್ಲಿ ಅಲ್ಲಿ ಸಿಸಿ ಕ್ಯಾಮರಾ ಕವರ್ ಇದೆ. ಇನ್ನೊಂದು, ಯಾವತ್ತೂ ಕೂಡ ಕಳ್ಳರು ಬರಬೇಕಾದ್ರೆ, ಯಾಕಂದ್ರೆ ನಾನು ಇಲ್ಲಿ ಸ್ವಲ್ಪ ನಮಗೆ ಕಳ್ಳರು ಅಂದರೆ ಅಂಥ ಕಳ್ತನ ಆಗ್ತಾ ಇಲ್ಲ, ಗ್ಯಾಂಗ್ಗಳು ಸಿಗ್ತಾ ಇಲ್ಲ. ನೀವು ಅವರ ಮೋಡಸ್ ಜೊತೆಗೆ ಅವ್ರು ಮಾತಾಡೋ ರೀತಿ ಕೇಳಿದ್ರೆ, ಅವ್ರು ಹೇಳ್ತಾ ಇದ್ರು, ದೇವಸ್ಥಾನಕ್ಕೆ ಎಲ್ಲಿ ಗೋಪುರ ಇದೆ, ಜೊತೆಗೆ ಎಲ್ಲಿ ಟಿವಿಯಲ್ಲಿ ದೇವಸ್ಥಾನ ಬರುತ್ತೆ, ಅಷ್ಟು ಬಂಗಾರ ಇಷ್ಟು ಬಂಗಾರ, ಇದನ್ನೆಲ್ಲ ನಾವು ನೋಟ್ ಮಾಡಿ, ಎಲ್ಲ ನೋಟ್ ಮಾಡಿ ಇಟ್ಕೊಂಡು ಆ ದೇವಸ್ಥಾನ.